ಸದ್ಗುರು ಅಂತ ನಮ್ಮದು ಗ್ರೂಪ್ ಇದೆ. ನಾನು, ನನ್ನ ಪ್ರಶಾಂತ್ ಅಂತ ಹೇಳೆಲ್ಲ ಸೇರಿರ್ತಕ್ಕಂಥ ಒಂದು ಗ್ರೂಪ್ ಇದೆ. ನಾವು ಈ ಹೊಸ ವರ್ಷದ ಆಚರಣೆಗೆ ಮಲ್ನಾಡ್ ಕಾರ್ನಿವಲ್ ಅಂತ ಹೇಳಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಣ್ಣೆ ಇರಲ್ಲ, ಇದು ಫ್ಯಾಮಿಲಿ ಓರಿಯೆಂಟೆಡ್ ಕಾರ್ಯಕ್ರಮ. ಇಲ್ಲಿ ಇಂಡಿಯಾದ ಟೆನ್ ಬೆಸ್ಟ್ ಬ್ಯಾಂಡ್ಸ್, ಅದರೊಳಗಡೆ ಒನ್ ಬೆಸ್ಟ್ ಬ್ಯಾಂಡ್ ಸ್ವರಹ ಅಂತ, ಆ ಬ್ಯಾಂಡ್ ಅವರು ಲೈವ್ ಮ್ಯೂಸಿಕ್ ಪ್ಲೇ ಮಾಡ್ತಾರೆ. ಒಳ್ಳೊಳ್ಳೆ ಸಿಂಗರ್ಸ್ ಇರ್ತಾರೆ, ಒಳ್ಳೊಳ್ಳೆ ಸೌತ್ ಇಂಡಿಯಾದಲ್ಲಿ ಹೆಸರು ಮಾಡಿರ್ತಕ್ಕಂಥ ಎಲ್ಲ ಸಿಂಗರ್ಸ್ ಇರ್ತಾರೆ, ಅವರಿದ್ದಾರೆ. ಆಮೇಲೆ ಡಿ ಜೆ ಅವರು ಶಾನ್ ಅವರ ಶಿಷ್ಯ ಅಭಿಷೇಕ್ ಅಂತೇಳಿ ಅವ್ರು ಬರ್ತಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ವೆಜ್ ಮತ್ತು ನಾನ್ ವೆಜ್ ಫುಡ್ಗಳನ್ನು, ವೆಜ್ ಮತ್ತು ನಾನ್ ವೆಜ್ ಫುಡ್ ಇರ್ತದೆ ಇಲ್ಲಿ. ವೆಜ್ಜು ನಾನ್ ವೆಜ್ಜು ಮತ್ತು ಜೊತೆಗೆ ಸ್ಟಾರ್ಟರ್ಸು ಈ ಥರದ್ದು ಫುಡ್ ಇರ್ತದೆ, ಅನ್ಲಿಮಿಟೆಡ್ ಫುಡ್ಡು. ಆಮೇಲೆ ಕೈಗೆ ಹಾಕೋ ಟ್ಯಾಟೋ ಅವರು ಇರ್ತಾರೆ, ಆ ಟ್ಯಾಟೋ ಹಾಕ್ಸ್ಕೊಳೋದು ಅದೆಲ್ಲ ಫ್ರೀ. ಆಮೇಲೆ ಮಕ್ಕಳಿಗೆ ಆಟ ಆಡೋಕ್ಕೆ ಆ ರೌಂಡು ಡಕ್ ಬರ್ತದಲ್ಲ ಅದು, ಆ ನಂತರದಲ್ಲಿ ಆ ಬಲೂನ್ದು ಅದೆಲ್ಲ ಇರ್ತದೆ. ಆಮೇಲೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ತದೆ. ಲಾಸ್ಟಿಗೆ ಇಯರ್ ಎಂಡ್ ಇದಕ್ಕೆ ಈ ಹೊಸ ವರ್ಷದ ಆರಂಭಕ್ಕೆ ಒಂದು ಪಟಾಕಿ ಅಂದರೆ ಪಟಾಕಿ ಅಂದರೆ ಶಾರ್ಟ್ಸ್, ಒಂದಿಷ್ಟು ಶಾರ್ಟ್ಸು, ಆಮೇಲೆ ಆ ಇದನ್ನು ಫೈರ್ ಲ್ಯಾಂಪನ್ನು ಇದು ಮಾಡ್ತೀವಿ. ಅಂದಾಗೆ ಫ್ಯಾಮಿಲಿ ಓರಿಯೆಂಟೆಡ್ ಕಾರ್ಯಕ್ರಮ ಸರ್ ಇದು. ಇದು ಫಸ್ಟ್ ಟೈಮ್ ನಡೀತಾ ಇರ್ತಕ್ಕಂಥ, ನನಗೆ ಗೊತ್ತಿರೋ ಹಾಗೆ ಫಸ್ಟ್ ಟೈಮು ಈ ಥರ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಇದಕ್ಕೆ ಹತ್ತು ವರ್ಷದ ಒಳಗಡೆ ಮಕ್ಕಳು ಅಂದರೆ ಝೀರೋ ಟು ನೈನ್ ಅವರಿಗೆ ಫ್ರೀ ಇದೆ, ಅದು ಅವರ ಪೇರೆಂಟ್ಸ್ ಜೊತೆಗೆ ಬಂದರೆ. ಆಮೇಲೆ after ten ten to eighteen ಅವರಿಗೆ ಫೋರ್ ನೈಂಟಿ ನೈನ್, ಅದಾದ ನಂತರದಲ್ಲಿ ಆಫ್ಟರ್ ನೈ ಏಯ್ಟೀನ್ ಅವರಿಗೆ ಸಿಕ್ಸ್ ನೈಂಟಿ ನೈನ್ ಇರ್ತದೆ. ಇದು ಒಂದೊಳ್ಳೆ ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಆಮೇಲೆ ಇದು ಸೇಫ್ಟಿ ದೃಷ್ಟಿಯಿಂದ ಯೋಚನೆ ಮಾಡೋದಾದರೆ ಕೂಡ ಇದು ಕಾಂಪೌಂಡ್ ಇರ್ತಕ್ಕಂಥದ್ದು, ಸುತ್ತ ಕಾಂಪೌಂಡ್ ಇರ್ತಕ್ಕಂಥದ್ದು, ಇಲ್ಲಿ ಯಾವುದೇ ಥರದ್ದು ಇದಿಲ್ಲ. ಆಮೇಲೆ ಆ ತ್ಯಾಗರ್ತಿ ಕ್ರಾಸಿಂದ ಫುಲ್ ಎಲ್ಲ ನಾವು ಸಿ ಸಿ ಟಿ ವಿಗಳನ್ನು ಹಾಕಿದ್ವಿ, ಏನು ಇದಾಗಬಾರ್ದು ಅಂತ. ಆಮೇಲೆ ಇದನ್ನು ಯಾವುದೋ ಪಾರ್ಕಿಂಗಿಗೆ ಸಂಬಂಧಪಟ್ಟಂತೆ ಪಾರ್ಕಿಂಗಿಗೆ ಸಂಬಂಧಪಟ್ಟಂತೆ ಎಲ್ಲ ನೀಟಾಗಿ ಮಾಡಿದ್ವಿ, ಅದೆಲ್ಲ ಪ್ಲಾನ್ ಮಾಡಿ ಇಟ್ಟಿದ್ದೀವಿ. ಆ ಪ್ಲಾನ್ನ ನಾನು ನಿಮಗೆ ತೋರಿಸ್ತೀನಿ, ಅದನ್ನು ನಾವು ಹೇಗೆ ಮಾಡಿದ್ದೀವಿ ಏನು ಅಂತ ಅನ್ಕೊಂಡು. ಯಾಕಂದರೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀಟಾಗೇ ಮಾಡ್ಬೇಕಾದ್ರೆ ಅದು ಬ್ಲೂ ಪ್ರಿಂಟ್ ಎಲ್ಲ ಮಾಡಿ ಅದನ್ನೆಲ್ಲ ಮಾಡಿ ಮಾಡಿದ್ದೀವಿ. ಅಂದಾಗೆ ಮತ್ತೆ ಮತ್ತೆ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಇರುತ್ತೆ. ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಸಾಗರದ ಜನತೆಗೆ ಒಂದು ಒಳ್ಳೆ ಕಾರ್ಯಕ್ರಮ ಕೊಡಬೇಕು ಅಂತ. ಈ ಬೆಂಗಳೂರು ಈ ಕಡೆ ಪಾಂಡಿಚೇರಿ ಈ ಕಡೆ ಹೋದಾಗ ಏನು ಕಾರ್ಯಕ್ರಮಗಳನ್ನು ಜನ ಬಯಸ್ತಾರೋ ಆ ಥರ ಕಾರ್ಯಕ್ರಮಗಳನ್ನು ಇಲ್ಲಿ ಕೊಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್ಸ್. ಹದಿನಾರನೇ ತಾರೀಕಿಂದ ಆನ್ಲೈನ್ ಬುಕ್ಕಿಂಗನ್ನು ಓಪನ್ ಮಾಡಿದ್ವಿ. ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡೇ ಇರೋರು ನಮ್ಮ ಹತ್ರ ಇಲ್ಲಿ ಕ್ರಿಸ್ಟಲಲ್ಲಿ ಸಿಗತ್ತೆ ಟಿಕೆಟ್ಸು, ನಮ್ಮ ಸದ್ಗುರು ಹೋಟ್ಲಲ್ಲಿ ಸಿಗತ್ತೆ. ಆಮೇಲೆ ನಾವು ಇವ ಇವತ್ತಿಂದ ಏನು ಮಾಡಿದ್ದೀವಿ ಅಂತಂದರೆ ಈ ಕಡೆ ರೋಡಲ್ಲಿ ಇಲ್ಲೇ ಕ್ರಾಸಲ್ಲಿ ನಾವು ಕೌಂಟ್ರನ್ ಮಾಡಿದ್ದೀವಿ.
ಮಲ್ನಾಡ್ ಕಾರ್ನಿವಲ್ಗೆ ಬೇಕಾದ ಕೌಂಟ್ರುಗಳು ಈ ಕಡೆ ಬರೋರಿಗೆ ಅಲ್ಲೆಲ್ಲಿ ಹೋಗ್ತಾರೆ ಅಂತ ಹೇಳಿ ಯೋಚನೆ ಮಾಡಿದ್ರೆ ಇಲ್ಲಿ ನಾವು ಕೊಡ್ತೀವಿ. ಇಲ್ಲೊಂದು ಕೌಂಟ್ರು ಬೆಳಗ್ಗೆ ಹತ್ತರಿಂದ ಸಂಜೆ ಆರರ ತನಕ ಓಪನ್ ಇರುತ್ತೆ ಕೌಂಟರ್. ನಮಗೆ ಸರ್ ಒಂದು ಎರಡು ಸಾವಿರ ಜನ ಮೇಲೆ ಸೇರಬೇಕು, ಯಾಕಂದರೆ ಕಡಿಮೆ ರೇಟ್ ಇಟ್ಟಿದ್ದೀವಿ. ಏನು ಬರುತ್ತೆ ಇವತ್ತು ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಫುಡ್ ಕೊಡ್ತೀವಿ.
ಇಲಾಖೆ ಪರ್ಮಿಷನ್ ಇದೆಯಾ?
ಪೊಲೀಸ್ ಇಲಾಖೆ ಪರ್ಮಿಷನ್ ತೊಗೊಂಡಿದ್ದೀವಿ, ಪಂಚಾಯತಿದು ಪರ್ಮಿಷನ್ ತೊಗೊಂಡಿದ್ದೀವಿ ನಾವು.
ಅಲ್ಲ, ಏನಾದ್ರು ಸೆಕ್ಯೂರಿಟಿ ಇದು ಮಾಡ್ತೀನಿ ಹೇಳಿದ್ರ?
ಸೆಕ್ಯೂರಿಟಿಗೆ ಹೇಳಿದ್ದೀವಿ ಸರ್, ಸೆಕ್ಯೂರಿಟಿಗೆ ಅರ್ಜಿ ಕೊಟ್ಟಿದ್ದೀವಿ ಬೇಕಂತ. ಆಮೇಲೆ ಹೋಮ್ ಗಾರ್ಡ್ಸು, ಹೋಮ್ ಗಾರ್ಡ್ಸ್ ಅಲ್ಲ, ಹೋಮ್ ಗಾರ್ಡ್ಸ್ ಅಲ್ಲ ಸಾರಿ, ಸೆಕ್ಯೂರಿಟಿಗೆ ಬೇರೆ ಇದನ್ನು ನಾವು ಮಾತಾಡ್ಕೊಂಡು
ನನ್ನ ಒಂದು ಅಲ್ಲ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಯಾರು ಇರ್ತಾರ ಅವತ್ತು?
ಹಾಂ ಇರ್ತಾರೆ, ಅವ್ರಿಗೆ ಹೇಳಿದ್ದೀವಿ ನಾವು.